ಗುಣಮಟ್ಟದ ರಸ್ತೆ ಕಾಮಗಾರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಎ.ಎಸ್ ಪೊನ್ನಣ್ಣ. ಗೋಣಿಕೊಪ್ಪಲುವಿನ ಅತ್ತೂರು ರಸ್ತೆ ಹಾಗೂ ಬೈಪಾಸ್ ರಸ್ತೆಗೆ ಚಾಲನೆ ನೀಡಿದ ಶಾಸಕ ಪೊನ್ನಣ್ಣ. ಲಕ್ಷಾಂತರ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾದ ರಸ್ತೆಯನ್ನು ಲೋಕಾರ್ಪಣೆಗೊಳಿಸಿದ ಶಾಸಕ ಪೊನ್ನಣ್ಣ. ಕಾಮಗಾರಿ ಬಗ್ಗೆ ಗುಣಮಟ್ಟ ಕಾಯ್ದುಕೊಂಡ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಪೊನ್ನಣ್ಣ. ನಿಗದಿತ ಸಮಯದಲ್ಲಿ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ ಕ್ಷೇತ್ರದ ಶಾಸಕರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಕಾರ್ಯದರ್ಶಿ ಎಜೆ ಬಾಬು ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಂಜುಳಾ, ಸದಸ್ಯರಾದ ಧ್ಯಾನ್ ಸುಬ್ಬಯ್ಯ ಮತ್ತಿತರರ ಉಪಸ್ಥಿತಿ.
ಮಾಡೋದಾ ಎಲ್ಲ ಮತ್ತಿತ್ತು
ಗಾಡಿ ಕ್ವಿಕ್ ಆಗಿ ಮಾಡಿದ್ದಾನೆ.
ಕಾಂಟ್ರಾಕ್ಟರ್
ಇಲ್ಲ.
ಅವರ ಇದು ಫೆಲ್ಲಿಂಗ್ ಪರ್ಮಿಷನ್ ಮಾಡಿ. ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಈ ರಸ್ತೆ ಕಾಮಗಾರಿಗೆ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲಿ ನೂರ ಅರವತ್ತು ಮೀಟರನ್ನು ಕಾಂಕ್ರೀಟ್ ರಸ್ತೆ ಮಾಡಿ ಮುನ್ನೂರ ಐವತ್ತು ಮೀಟರನ್ನು ಡಾಂಬರೀಕರಣ ಮಾಡಿ ಇವತ್ತು ಕಾಮಗಾರಿ ಪೂರ್ಣಗೊಂಡು ನಾವು ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಭಾಳ ಚೆನ್ನಾಗಿ ಮತ್ತು ಗುಣಮಟ್ಟವಾಗಿ ಈ ರಸ್ತೆಯ ನಿರ್ಮಾಣವನ್ನು ಗುತ್ತಿಗೆದಾರರಾದಂಥ ಮುದ್ದಪ್ಪನವರು ಮಾಡಿದ್ದಾರೆ.
ಹಾಗೆಯೇ ನಾವು ಸಮಯಕ್ಕೆ ಸರಿಯಾಗಿ, ಭಾಳ ಮುಖ್ಯವಾಗಿ ಮಾರ್ಚ್ ಕೊನೆಯಲ್ಲಿ ಇದನ್ನು ಪ್ರಾರಂಭ ಮಾಡಿರುವಂಥದ್ದು. ಏಪ್ರಿಲ್ ತಿಂಗಳಲ್ಲಿ ಇದು ಪೂರ್ಣಗೊಂಡಿದೆ. ಇವತ್ತು ನಾವು ಇದನ್ನು ಉದ್ಘಾಟನೆಯನ್ನು ಕೂಡ ಮಾಡಿದ್ದೇವೆ. ಅಂದರೆ ನಾ ಇವತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇರುವಂಥ ಕಾಮಗಾರಿಗಳಿಗೆ ಒತ್ತು ಏನು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ, ಸಮಯಕ್ಕೆ ಸರಿಯಾಗಿ ಆಗಬೇಕು ಮತ್ತು ಗುಣಮಟ್ಟವಾಗಿ ಆಗಬೇಕು. ಇದೆರಡನ್ನೂ ಕೂಡ ಈ ರೋಡ್ನಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದರಿಂದ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ರಸ್ತೆಯನ್ನು ಕೂಡ ಜನರು ಬಳಸಲಿಕ್ಕೆ ಅವಕಾಶವನ್ನು ಮಾಡಿ.
ಅರವತ್ತು ಲಕ್ಷ ಕೆಲಸ ಆಗಿದೆ. ಇದು ಒಂದು ಇಪ್ಪತ್ತೈದು, ಒಂದು ಐದು,
ಭಾಗದಲ್ಲಿ ಈಗ ಇದು ಮೂವತ್ತು ಲಕ್ಷ ಅಲ್ಲದೆ ಇನ್ನೂ ಒಂದು ಮೂವತ್ತು ಲಕ್ಷದ ಕಾಮಗಾರಿಯನ್ನು ಕೂಡ ಮಾಡಿದ್ದೀವಿ.
ಇಪ್ಪತ್ತೈದು ಪ್ಲಸ್ ಐದು
ಇಪ್ಪತ್ತೈದು ಮತ್ತು ಐದು ಲಕ್ಷ, ಸೊ ಅದರಿಂದ ಅರವತ್ತು ಲಕ್ಷದ ಕಾಮಗಾರಿ ಈಗ ಕಳೆದ ಒಂದು ವರ್ಷದ ಒಳಗೆ ಇಲ್ಲಿ ಈ ಭಾಗದಲ್ಲಿ ಈ ರಸ್ತೆ ಕಾಮಗಾರಿ ಈ ರಸ್ತೆ ಕಾಮಗಾರಿ ಆಗಿದೆ.
ಮೊದಲಾಗಿದೆ ಈ ರಸ್ತೆ.
ಇವಾಗ ವಾರಂಟ್ ಆಯ್ತಲ್ಲ, ಹಿಂಗೆ ಸರ್ವಿಸ್ ಮಾಡಿಲ್ಲ ಅಂತ ಅಲ್ಲ, ಕಟ್ ಮಾಡಿ ತಾನೆ. ಬೈಪಾಸ್ ರಸ್ತೆ ಭಾಳ ಒಂದು ಮುಖ್ಯವಾದಂಥ, ಈ ಭಾಗದಲ್ಲಿ ದಟ್ಟವಾದಂಥ ವಾಹನ ಸಂಚಾರಕ್ಕೆ ಬೇಕಾಗಿರುವಂಥ ಈ ರಸ್ತೆ ಕಳೆದ ಎರಡು ಮೂರು ವರ್ಷಗಳಿಂದ ಭಾಳ ಹದಗೆಟ್ಟಿತ್ತು. ಇದರಿಂದ ಇದನ್ನು ದುರಸ್ತಿಪಡಿಸಬೇಕು ಅಂತೇಳಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಒಂದು ವಿಶೇಷ ಅನುದಾನ ನಲವತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಇಲ್ಲಿ ನೂರ ಅರವತ್ತು ಮೀಟರ್, ಅಂದರೆ ಏಳು ಮೀಟರ್ ಅಗಲ, ನೂರ ಅರವತ್ತು ಮೀಟರ್ ಉದ್ದದ ಕಾಂಕ್ರೀಟೀಕರಣ, ಮತ್ತೊಂದು ಸ್ವಲ್ಪ ಉದ್ದದ ಡಾಂಬರೀಕರಣ ಮಾಡಿ ಈ ರಸ್ತೆಯ ದುರಸ್ತಿಯನ್ನು ಕಾಮಗಾರಿಯನ್ನು ಮಾಡಲಾಗಿದೆ. ಈ ಕಾಮಗಾರಿ ಕೂಡ ಭಾಳ ಗುಣಮಟ್ಟವಾಗಿ ಮತ್ತು ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಆ, ಪೂರ್ಣಗೊಂಡಿದೆ. ಇಲ್ಲಿ ನಾವು ಕಳೆದ ಕೆಲವು ದಿವಸಗಳಿಂದ ಗೋಣಿಕೊಪ್ಪಲ್ ಭಾಗದಲ್ಲಿ ಹೆಚ್ಚು ಆ, ವಾಹನಗಳ ಈ ಟ್ರಾಫಿಕ್ ಜಾಮನ್ನು ಕೂಡ ನೋಡ್ತಾ ಇದ್ದೀವಿ. ಅದಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಈ ರಸ್ತೆಯನ್ನು ಮುಚ್ಚಬೇಕಾಗಿತ್ತು ಕಾಮಗಾರಿ ಮಾಡಲಿಕ್ಕೆ. ಇವತ್ತು ಪೂರ್ಣ ಆಗಿದೆ. ಇವತ್ತಿಂದ ಈ ಬೈಪಾಸ್ ರಸ್ತೆಯಲ್ಲೂ ಕೂಡ ವಾಹನ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇದರಿಂದ ಬಹುಶಃ ಟ್ರಾಫಿಕ್ ಜಾಮ್ ಕೂಡ ಕಮ್ಮಿ ಆಗ್ಬೋದು. ಆದರೆ ಭಾಳ ಅವಶ್ಯಕವಾದಂಥ ಈ ರಸ್ತೆಯ ಕಾಮಗಾರಿಯನ್ನು ಚೆನ್ನಾಗಿ ಪೂರ್ಣಗೊಳಿಸಿದ್ದಾರೆ. ಇಲ್ಲಿಯ ಜನರಿಗೆ ಮತ್ತು ಎಲ್ಲ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.